ಎಲ್ಲಿಗೆ ಮೇಡಮ್ ಹೋಗ್ತಾ ಇರೋದು?
ಮೈಸೂರು ಚಾಮುಂಡಿ ಬೆಟ್ಟ.
ಓಹಾ, ಫುಲ್ ರೆಡಿ.
ಎಸ್.
Appu.
Hi madam.
Hi madam.
Ayyappa.
ಎಲ್ಲಿಗೆ ಹೋಗ್ತಾರ ನಾವು?
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ ಕಣದು. ಮಗ ಯಾರನ್ನ ಮೆಚ್ಕೊಂಡು ಕರ್ಕೊಂಬಂದಿದ್ದ,
ಹ್ಮ್
ಆದ್ರೆ ಮದುವೆ ಮಾಡಿಕೊಟ್ರು.
ಅಪ್ಪು, ಎಲ್ಲಿಗೆ ಹೋಗ್ತಾರ ನಾವು?
ಚಾಮುಂಡಿ ಬೆಟ್ಟ.
ಬೆಟ್ಟಕ್ಕೆ ಬಂದಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಅಮ್ಮ, ಅಮ್ಮ, ನಾನು ಅಲ್ಲಿ ಇದ್ನಲ್ಲ, ಹಿಂಗ್ ಬರಕ್ ಹೋದೆ, ಅಮ್ಮ ಅಡ್ಡ ಬಂದು ನೋಡ್ತಾ ಬತ್ತಲ್ಲ ಕೊಡ್ಕೊಂಡು.
ಅಪ್ಪು, ಪ್ರಸಾದ ಹೆಂಗಿದೆ?
ಸಖತ್ತಾಗಿ ಇದೆ.
ಅಪ್ಪು, ಏನ್ ಮಾಡ್ತಾ ಇದೀಯಾ?
ಏನಿಲ್ಲ.
ಇಡ್ಲಿ ತಿಂತಾ ಇದ್ದೀನಿ.
ಎಲ್ಲಿ ತಿಂತಿದ್ದೀನಿ ಚಟ್ನಿ ಜೊತೆ.
ಹೆಂಗಿದೆ ಇಡ್ಲಿ?
ಸಖತ್ತೈತೆ.
ಹೆಂಗಿದೆ ಜೊತೆ ಇಡ್ಲಿ? ಏನಮ್ಮ? ಏ ಅಮ್ಮ, ಹೆಂಗಿದೆ ಇಡ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಗ್ಯಾಸು ಸೂಪರ್ ಆಯ್ತು.
ಹಾಂ.
ಗ್ಯಾಸ್ ಸೂಪರ್ ಆಯ್ತು.
ಗೆಣಸು ಸೂಪರ್ ಅಂತ. ರೇವಣ್ಣವ್ರ ಗಾಡಿಯಿಂದ ಕುತ್ಕೊಂಡು ನಾವು ಇಡ್ಲಿ ತಿಂತಾ ಇದೀವಿ.
ಹ್ಮ್.
ಹೆಂಗಿದೆ ಅಮ್ಮ ಇಡ್ಲಿ?
ಫ್ಯಾಂಟಾಸ್ಟಿಕ್.
ಫಂಟಾಸ್ಟಿಕಾ? Thank you. Where you are going? ಎಲ್ಲಿರೋದು ಝೂ?
ಇಲ್ಲಿ ಅಲ್ಲಿ ಇರೋದು.
ಟಾಕಲ್ಲಿ. ಹಲೋ ಕೊಕ್ಕೆ, ಆ ಕೊಕ್ಕೆ,
ಕೊಕ್ರೆ ಕಾಳು ಇದ್ದಂಗ ಅವೇ ಅನ್ನಲ್ವ ಉದ್ದಕ್ಕಿದ್ದ.
ಆ ಕೊಕ್ಕೆ
ಹ್ಮ್
ಈ ಕೊಕ್ರೆಗಳು ನೋಡೇ ಹೇಳೋದು.
ಕೊಕ್ಕೆ ಅಲ್ಲ, ಕೊಕ್ಕಡೆ.
ಹ್ಮ್
ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ,
ಏನದು?
ಇಲಿಗಳು ಎಷ್ಟೊಂದಿದಾವೆ.
ಇಲ್ಲಿ.
ಹ್ಮ್
ಅವು ಮೇವು ತಿಂತಾವೆ.
ಇಕ್ಕಿ, ಇಕ್ಕಿ.
ಹಾ
ವಯಸ್ಸಾಗಿರೋದ ಇದಕ್ಕೆ?
ಏ ಹಂಗ ಅಪ್ಪು, what is that?
Dinosaur.
ಹಾ, ಕೇಂಡಮೃಗ.
ಬೆಂಗಣ್ಣು ಮುರ್ದ.
ಹಾ
ಏ, ನಂಗೆ ಹಂಗ ಅನ್ನಕ್ ಬರಲ್ಲ. ಕಿತ್ತಾಕ್ತಿಲ್ಲಮ್ಮ. ಇನ್ನೊಂದು ಇನ್ನೊಂದು.
ನಂಗೊಂದ್ ತುಳು ಕೊಡು, ನಿಂಗ ನೋಡು ನೋಡು ನೋಡು. ಕಾಡದ ಮೇಲೆ ಇದು ಏನಿದು?
ಅಪ್ಪು, ಹೆಂಗಿತ್ತಪ್ಪು?
ಅಂಕಲ್, ಚೆನ್ನಾಗಿತ್ತಪ್ಪ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಏನೇನು ನೋಡಿದೆ ಇವತ್ತು ನೀನು?
ಹಿಂಗೆಲ್ಲ ನೋಡ್ದೆ.
ಏನೇನು?
ಇದು ಡೈನೋಸರ್ಸ್ ನೋಡ್ದೆ.
ಹ್ಮ್
ಇದು ಜಿರಾಫೆ ನೋಡ್ದೆ.
ಹ್ಮ್
ಆಮೇಲೆ ಇದ್ ನೋಡ್ದೆ.
ಸ್ನೇಕ್ಸು, ಚೀತಾ.
ಸ್ನೇಕ್ಸ್ ನೋಡ್ದೆ. ಶೇಕ ನೋಡ್ದೆ. ಆಮೇಲೆ ಹಿಪ್ಪೋಪೊಟಮಸ್ ನೋಡಿಲ್ಲ.
ಖುಷಿ ಆಯ್ತಾ?
ಖುಷಿ ಆಯ್ತು.
ಅದೇ ಹ್ಯಾಪಿ
ಅದು ಹ್ಯಾಪಿ.
ಹ್ಯಾಪಿ
ಹ್ಯಾಪಿ.
ಸೂಪರ್.
ಹಿಪ್ಪೋಪೊಟಮಸ್ ಹಿಪ್ಪೋಪೊಟಮಸ್ ತೋರಿಸಿಲ್ಲ.
ಹ್ಞೂ, ತೋರಿಸ್ದೆ.
ಆ
ಬಾ, ನೆಕ್ಸ್ಟ್ ನೋಡೋಣ.
ಆ
ನೆಕ್ಸ್ಟ್ ನೋಡೋಣ. ಕರೆ ಅಜ್ಜಿನ ನೋಡೋಣ.
ಆಯ್ತು.
ಹ್ಞೂ.
തെന്നി വീണതിന് സൂര്യന്റെ കേറിട്ടില്ല.
ಬೇಡ.
ಅಪ್ಪು, ಏನದು?
ನೋಡಪ್ಪು ನೋಡಪ್ಪು, ಅದೆಲ್ಲ ನೋಡು ಕೆಳಗಡೆದಲ್ಲಿ.
ಏನ್ ನೋಡ್ತಾ ಇರೋದು?
ಅಪ್ಪ ನೋಡ್ತೀರ.
ಹ್ಮ್.